ಹೋಗ್ ಹೋಗ್. ಏ ಡ್ರೆಸ್, ನೀನ್ ಕೆಂಪು ಡ್ರೆಸ್ ಬೇಡ ನಿಂದು, ಆ ಡ್ರೆಸ್ನವರೇ ಬೇಕು. ಹೋಗಮ್ಮ, ನೀನು ಹೋಗು, ಹೋಗ ಒಂದು ಕೇಕ್. ಆ ಡ್ರೆಸ್ನವರು ಮಕ್ಕಳಿಗೆ ತಿನ್ಸಿ. ಅಪ್ಪ.
ಸ್ಕೂಲ್ ಮಕ್ಕಳು ಕರೆಸಿ.
ಎಲ್ರಿಗೂ ನಮಸ್ತೆ. ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ತಂದೆ ತಾಯಿ ಜ್ಞಾಪಕಾರ್ಥವಾಗಿ ನಾವು ಜಯಮ್ಮ ರಂಗಪ್ಪ ಆರೋಗ್ಯ ಮತ್ತು ಶಿಕ್ಷಣ ಟ್ರಸ್ಟ್ ಅಂತೇಳಿ ಒಂದು ಇನಾಗ್ರೇಷನ್ ಮಾಡಿದ್ದೀವಿ. ಈ ಟ್ರಸ್ಟ್ ಮುಖಾಂತರ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಬೇಕು, ಹಾಗೆ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋ ಧ್ಯೇಯ ಇಟ್ಕೊಂಡು ನಾವು ಇವತ್ತು ಟ್ರಸ್ಟನ್ನು ಉದ್ಘಾಟನೆ ಮಾಡಿದ್ದೀವಿ. ಈ ಒಂದು ಟ್ರಸ್ಟ್ ಉದ್ಘಾಟನೆಗೆ ನಮ್ಮ ಗುರುಗಳು ಮತ್ತು ನಮ್ಮ ಸ್ನೇಹಿತರು, ನಮ್ಮ ಸಾರು ಎಲ್ಲರೂ ಬಂದಿದ್ದಾರೆ. ತುಂಬ ಖುಷಿ ಆಯಿತು. ಹಾಗೆ ಸುಮಾರು ಹತ್ತಾರು ಸಮಾಜಮುಖಿ ಕಾರ್ಯಗಳಲ್ಲಿ ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಹೀಗೆ ನಾವು ಹಿಂದುಳಿದ ವರ್ಗದವರಿಗೆ ಏನು ನಮ್ಮ ಕೈಲಾದ ಸಹಾಯ ಮತ್ತು ಸೇವೆ ಮಾಡೋಕ್ಕಾಗುತ್ತೆ ಅಂತೇಳಿ ಈ ಟ್ರಸ್ಟ್ ಮುಖಾಂತರ ಮಾಡ್ಕೊಂಡು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀವಿ. ಅದೇ ಥರ ನಿಮ್ಮೆಲ್ಲರ ಸಹಕಾರಕ್ಕೆ ಕೋರ್ತಾ ನಾವು thank you ಹೇಳ್ತೇನೆ. ಇವತ್ತು 1,000 ಬುಕ್ಕನ್ನು ನಾವಿಲ್ಲಿ ವಿತರಣೆ ಮಾಡ್ತಾಯಿದ್ದೀವಿ. ಹಾಗೆ ಬೃಂದಾವನ ಆಸ್ಪತ್ರೆ ಅವರು ಹೆಲ್ತ್ ಚೆಕಪ್ ಮಾಡ್ತಾರೆ. ಹಾಗೆ ಅಗರ್ವಾಲ ಆಸ್ಪತ್ರೆ ಕಡೆಯಿಂದ I checkup ಮಾಡ್ತಾ ಇದ್ದಾರೆ. ಹಾಗೆ ಇದು ನಿರಂತರವಾಗಿ ಇನ್ನು ಮುಂದೆ ಸಾಗ್ತಿರುತ್ತೆ ಅಂತೇಳಿ ತಿಳಿಸ್ತೇವೆ. ಇಲ್ಲ, ಇವತ್ತಿಲ್ಲಿ ಮಾತ್ರ. ಹಾಗೇನೆ ಮಕ್ಕಳಿಗೆ ಒಂದು ಉಪಹಾರ ವ್ಯವಸ್ಥೆನೂ ಮಾಡಿದ್ದೀವಿ. ಸೊ ಬುಕ್ ಡಿಸ್ಟ್ರಿಬ್ಯೂಷನ್ನು ಪ್ಲಸ್ ಒಂದು ಹೆಲ್ತ್ ಚೆಕಪ್ಪು ಮತ್ತು ಊಟದ ವ್ಯವಸ್ಥೆ ಒಂದು ನಾವಿಲ್ಲಿ ಮಾಡಿದ್ದೀವಿ ಸ್ಕೂಲಲ್ಲಿ. Thank you.
ಸಮಾಜದ ಎಲ್ಲ ಸಮಾಜದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಇವತ್ತು ನಾವು ತುಂಬ ಸಂತೋಷ ಆಗಿದೆ. ಜಯಣ್ಣ ಮತ್ತು ಜಯಮ್ಮ ಮತ್ತು ದೇವ ರಂಗಪ್ಪ ಇವರ ಟ್ರಸ್ಟು ಇವತ್ತು ಜ್ಞಾಪಕಾರ್ಥವಾಗಿ ಟ್ರಸ್ಟನ್ನು ಉದಯ ಮಾಡಿದ್ದೀವಿ. ಅವರ ಮಗ ವಾಸು ಅವರು ಇವತ್ತು ನಮ್ಮ ಶಾಲಾ ಮಕ್ಕಳಿಗೆ 1ನೇ ಕ್ಲಾಸಿಂದ ಹಿಡಿದು 10ನೇ ಕ್ಲಾಸಿನ ಮಕ್ಕಳವರೆಗೆ ಸುಮಾರು 1,000 ಜನ ಅಂದಾಜಿಗೆ ಅವರು ಪುಸ್ತಕ ಮತ್ತು ಪೆನ್ನು ಮತ್ತು ಪೆನ್ಸಿಲ್ಗಳನ್ನು ಅವರ ಹುಟ್ಟುಹಬ್ಬದ ವತಿಯಿಂದ ದಾನ ಮಾಡಿರ್ತಾರೆ. ಅದೇ ರೀತಿ ಕಣ್ಣಿನ ತಪಾಸಣೆ ಮತ್ತು ಆರೋಗ್ಯ ತಪಾಸಣೆ ನಮ್ಮ ಆಸ್ಪತ್ರೆ ಯಾವುದಕ್ಕದು?
ಬೃಂದಾವನ ಆಸ್ಪತ್ರೆ ವತಿಯಿಂದ ಐ ತಪಾಸಣೆ ಹಾಗೂ ಅಗರ್ವಾಲ್ ಆಸ್ಪತ್ರೆಯಿಂದ ಕಣ್ಣಿಂದು ಎಲ್ಲ ಚೆಕಪ್ ನಡೀತಾ ಇದೆ. ಎಲ್ಲರೂ ಬಂದು ಆ ತಪಾಸಣೆಯಲ್ಲಿ ಭಾಗವಹಿಸಬೇಕು. ನಮಗೆ ಇವತ್ತು ಭಾಳ ಖುಷಿಯಾಗಿದೆ. ನಮ್ಮ ವಾಸಣ್ಣರವರು ಅವರ ಟ್ರಸ್ಟಿಂದ ಇನ್ನೂ ಹೆಚ್ಚಿನ ಪ್ರತಿ ವರ್ಷ ಹೆಚ್ಚು ಹೆಚ್ಚಾಗಿ ಬೆಳೆದು ಅವರ ಕುಟುಂಬದ ಆರೋಗ್ಯಕ್ಕೆ ಹಾಗೂ ಅವರ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ಯಶಸ್ವಿ ಸಿಗಲಿ ಎಂದು ನಾವು ಚಿತ್ರದುರ್ಗ ಕುಂಬಾರಗುಂಡೆಯ ಮಠದ ವತಿಯಿಂದ ಬಂದು ಸ್ವಾಮೀಜಿ ಬಸವಮೂರ್ತಿ ಕುಂಬಾರಗುಂಡಯ್ಯನವರು ತಿಳಿಸಿರುತ್ತೇವೆ. ನಮ್ಮ ಸಮಾಜದ ಗಣ್ಯರು ಅತಿ ಹೆಚ್ಚು ಇಂಥ ಕಾರ್ಯಗಳನ್ನು ಎಲ್ಲ ಕಡೆಯೂ ಮಾಡಬೇಕಾಗಿ ನಮ್ಮ ಸಮಾಜದ ಬಂಧುಗಳಿಗೆ ನಾನು ತಿಳಿಸುತ್ತೇನೆ. ಹಾಗೂ ಇವತ್ತಿನ ಕಾರ್ಯ ತುಂಬ ಯಶಸ್ವಿಯಾಗಿ ನಡೆದಿದೆ. ತುಂಬ ಜನ ಯಶಸ್ವಿಯಾಗಿ ಬಂದಿದ್ದಾರೆ. ಮಕ್ಕಳು ತುಂಬ ಖುಷಿಯಾಗಿದ್ದಾರೆ. ಅವರ ಬರ್ತ್ಡೇ ಯಶಸ್ವಿಯಾಗಿದೆ. ಅದೇ ರೀತಿ ನಮಗೂ ನಾವು ಸ್ವಲ್ಪ ಕಣ್ಣಿಂದು ತಪಾಸಣೆಯನ್ನು ಇದೇ ಜಾಗದಲ್ಲಿ ಮಾಡಿದ್ವಿ. ನಮಗೂ ತುಂಬ ಸಂತೋಷ ಆಯಿತು. ನಾವು ಖುಷಿಯಿಂದ ಇದ್ದೇವೆ. ನೀವೆಲ್ಲರೂ ಖುಷಿಯಿಂದ ಇರಬೇಕು. ಇದೇ ರೀತಿ ಪ್ರತಿ ವರ್ಷ ವಾಸಣ್ಣವರು ತಮ್ಮ ಬರ್ತ್ಡೇಯನ್ನು ಆಚರಿಸಬೇಕಾಗಿ ವಿನಂತಿ ಇದೇ. ನಮಸ್ಕಾರ. ಜೈ ಕುಂಬಾರ್, ಜೈ ಜೈ ಕುಂಬಾರ್, ಜೈ ಸರ್ವಜ್ಞ.